ಟೂ ತೌಸಂಡಿಂದ ಇಲ್ಲಿವರೆಗೂ ನಾವಿಲ್ಲಿ ಡೇ ಊಟಕ್ಕೆ ಬರ್ತೀವಿ.
ಟೂ ತೌಸಂಡಿಂದ ಇಲ್ಲಿ ತನಕ ಹೆಚ್ಚು ಕಮ್ಮಿ ಇಪ್ಪತ್ತೈದು ವರ್ಷ ಆಯಿತು.
ಇಲ್ಲಿ ತನಕ ಇಪ್ಪತ್ತೈದು ಇಪ್ಪತ್ತೈದು ವರ್ಷ ಆಯಿತು.
ಹೇಗಿದೆ ವೆಂಕಟೇಶ್ವರ ಮೆಸ್ಸಲ್ಲಿ ಊಟ ಎಲ್ಲ?
ಸಖತ್ತಾಗಿದೆ. ಐವತ್ತು ರೂಪಾಯಿಗೆ ತುಂಬಾ ಕಡಿಮೆ ದುಡ್ಡಲ್ಲಿ ಒಳ್ಳೆ ಕ್ವಾಲಿಟಿ ಫುಡ್ ಇರುತ್ತೆ, ತುಂಬಾ ಹೈಜೆನಿಕ್ ಆಗಿದೆ.
ಹಾಂ, ಓಕೆ ಓಕೆ, ಸೇಮ್ ಮನೆ ಊಟದ ಥರ ಫೀಲ್ ಆಗುತ್ತೆ ನಿಮಗೆ?
ಹಾ, ಸೇಮ್ ಮನೆ ಊಟ, ಸೇಮ್ ಮನೆ ಊಟ.
ನೀವು ಸ್ಟಾರ್ಟಿಂಗ್ ಮೆಸ್ ಮಾಡಿದಾಗ ಸರ್ ಅವಾಗ ಎಷ್ಟು ಇತ್ತು ಸರ್ ಒಂದು ಊಟದ ಬೆಲೆ?
ಸರ್ ಊಟ ಅವಾಗ ಒಂಬತ್ತು ರೂಪಾಯಿ ಇತ್ತು ಸರ್.
ಒಂಬತ್ತು ರೂಪಾಯಿ ಊಟ.
ನೈನ್, ಹೌದೌದು.
ಸೊ
ನಾವು ಮೂವತ್ತು ವರ್ಷ ಆಯಿತು, ನಾವು ಮನೆ ಊಟ ಇಲ್ಲ, ಇದೇ ಊಟನೇ ನಮ್ಮ ಮನೇಲಿ ಎಲ್ಲೂ ಊಟ ಇಲ್ಲ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಕೂಡ ಇಲ್ಲೇ ಊಟನೇ, ಫ್ಯಾಮಿಲಿ ಎಲ್ಲ ಮನೆಯಲ್ಲಿ.
ಹಾಂ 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 ನನಗೆ ಒಂದು ಖುಷಿ ಅನ್ಸಿದ್ದು ಏನಂದರೆ, ಎಲ್ಲ ಹೋಟೆಲಲ್ಲೂ ಕೆಲಸಗಾರರಿಗೆ ಏಯ್ ಯಾಕೆ ಊಟ ಮಾಡ್ತಾರೆ, ಎಲ್ಲರದು ಊಟ ಆದ್ಮೇಲೆ ಮಾಡಿ ಅಂತಾರೆ. ನೀವು ಹಂಗಲ್ಲ, ಎಲ್ಲರೂ ಬರೋಕ್ಕೂ ಮುಂಚೆ ನೀವು ಊಟ ಮುಗಿಸ್ಕೊಂಬಿಡಿ ಅಂತ ಊಟ ಮಾಡಿಸಿದ್ರಿ, ಹಾಕ್ಕೊಟ್ರಿ.
ಹೌದು ಹೌದೌದು.
ಅದು ಭಾಳ ಮಾನವೀಯತೆ, ಭಾಳ ದೊಡ್ಡ ಸಂಕೇತ ಅದು. ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಮಧ್ಯಾಹ್ನ ಊಟ ಮಾಡಬೇಕು ಅಂದರೆ ಸಾಮಾನ್ಯವಾಗಿ ಫಸ್ಟ್ ಪ್ರಿಫರೆನ್ಸ್ ಎಲ್ಲರೂ ಕೊಡೋದು ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಮೆಸ್ ಇದೆಯಾ ಅಂತ ಕೇಳ್ತಾರೆ. ಯಾಕೆಂದರೆ ಮೆಸ್ಗಳು ಅಂತಂದರೆ ಹೆಚ್ಚು ಕಮ್ಮಿ ಮನೆ ಊಟದ ಥರ ಇರುತ್ತೆ, ಮನೆ ಊಟನೇ ಅಂತಲೇ ಹೇಳ್ಬೋದು. ಅಂಥದ್ರಲ್ಲಿ ಮಾಗಡಿ ರಸ್ತೆಯಲ್ಲಿ ಕಳೆದ ಮೂವತ್ತು ವರ್ಷದಿಂದ ಶ್ರೀ ವೆಂಕಟೇಶ್ವರ ಮೆಸ್ ಅಂತ ಇದೆ. ಈ ಮೆಸ್ಸು ಈಗಲೂ ಕೂಡ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡು ಈಗಲೂ ಕೂಡ ಅದೇ ಹೆಸರನ್ನ ಪಡೆದಿದೆ. ಸಿಕ್ಕಾಪಟ್ಟೆ ರಶ್ ಆಗುತ್ತಂತೆ. ಬನ್ನಿ, ಅಲ್ಲಿ ಊಟ ಮಾಡ್ತಾ ಅಲ್ಲಿ ಏನು ವಿಶೇಷ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಬ್ರದರ್, ಏನು ನಿಮ್ಮ ಹೆಸರು?
ನನ್ನ ಹೆಸರು ಅಂಕೇಶ್ ಅಂತ. ನಾನು ಕಲ್ಪ, ನಂದು ಶಿರಾ.
ಓಕೆ, ನಿಮ್ಮದೇ ಅವರು? ಶಿರಾ. ಓಕೆ, ಹಾಂ, ಓಕೆ ಓಕೆ.
ನಾನು ಕಲ್ಪ ಎಲೆಕ್ಟ್ರಿಕಲ್ ಅಲ್ಲಿ ಡಿಸೈನ್ ಇಂಜಿನಿಯರ್ ವರ್ಕ್ ಮಾಡ್ತೇವೆ.
ನಿಮ್ಗೇನು ಅನ್ನಿಸ್ತು ಊಟ?
ಊಟ ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿರುತ್ತೆ.
ಓಕೆ,
ಡೈಲಿ ಮಧ್ಯಾಹ್ನ ನಾವು ಇಲ್ಲೇ fix.
right right. So rate ಕೂಡ ರೀಸನಬಲ್ ಆಗಿದೆಯಾ?
ಹಾ, ರೀಸನಬಲ್, ಫಿಫ್ಟಿ ರುಪೀಸ್ ತುಂಬಾ ವರ್ತ್ ಇದೆ ಇದು.
ಓಕೆ, ಹಾಂ, ಓಕೆ. ಸೊ ಬೇರೆ ನಿಮ್ನ ಯಾರೇ ಕೇಳಿದ್ರು ಒಳ್ಳೆ ಮೆಸ್ ಯಾವ್ದಂತ ಇದು ಪ್ರಿಫರ್ ಮಾಡ್ತೀರಾ?
ಓ, ನಮ್ ನಮ್ಮ ಆಫೀಸಲ್ಲಿ ಇರೋರು ಎಲ್ಲರೂ ಕರ್ಕೊಂಡ್ ಬರ್ತೀವಿ ಇಲ್ಲಿಗೆ.
ನಮ್ಮ ಆಫೀಸಲ್ಲಿ ಫುಲ್ಲು.
ಒಳಗಡೆ ನಾಲ್ಕು ಜನ ಊಟ ಮಾಡ್ತಿದ್ದಾರೆ ಇನ್ನು.
Okay okay, right.
Okay sir, okay sir.
Thank you bro, thank you thank you
Thank you.
sir. ನಮಸ್ಕಾರ ಸರ್.
ನಮಸ್ತೆ ಸರ್. ನಮಸ್ತೆ
ಏನು ಸರ್ ತಮ್ಮ ಹೆಸರು? ನಿಮ್ಮ ಮೆಸ್ ನೋಡಿದ್ರೆ ಭಾಳ ಖುಷಿ ಆಗುತ್ತೆ, ಸೇಮ್ ಮನೆ ಊಟ ಮಾಡ್ದಂಗೆ ಫೀಲ್ ಆಗುತ್ತೆ.
ಸರ್, ನಮ್ಮ ಹೆಸರು ರುದ್ರೇಶ್ ಅಂತ ಹೇಳ್ಬಿಟ್ಟು,
ಹಾಂ ಹಾಂ, ಯಾವ ಊರು ಸರ್ ತಮ್ಮದು?
ನಮ್ಮದು ದಾವಣಗೆರೆ ಸರ್.
ದಾವಣಗೆರೆ. ಸೊ ಎಷ್ಟು ವರ್ಷ ಆಯ್ತು ಸರ್ ಬ್ಯಾಂಗ್ಳೂರಿಗೆ ಬಂದು?
ಸರ್ ನಾವು ಬೆಂಗಳೂರಿಗೆ ಬಂದು ಬಂದ್ಬಿಟ್ಟು ಮೂವತ್ತೆರಡು ವರ್ಷ ಸರ್.
ಮೂವತ್ತೆರಡು ವರ್ಷ,
ಹೋಟೆಲ್ ಲೈನ್ ಬಂದ್ಬಿಟ್ಟು ಇಪ್ಪತ್ತೆಂಟು ವರ್ಷ
ಇಪ್ಪತ್ತೆಂಟು ವರ್ಷ. ಫಸ್ಟ್ ಏನು ಮಾಡ್ತಾ ಇದ್ದೀವಿ ಸರ್?
ಸರ್.
ಹೋಟ್
ಫಸ್ಟ್ ನಾವು ಬಿಲ್ಡಿಂಗ್ ಕನ್ಸ್ಟ್ರಕ್ಷನಲ್ಲಿದ್ವಿ, ಕನ್ಸ್ಟ್ರಕ್ಷನ್ ಲೈನ್ ಇದ್ವಿ.
ಬಿಲ್ಡಿಂಗ್ ಕನ್ಸ್ಟ್ರಕ್ಷನಲ್ಲಿ.
ಇದು ಅಚಾನಕ ನಾವು
ಹಾಂ ಹಾಂ ಹಾಂ.
ಓಕೆ, ಅಂದರೆ ಈ ಮುಂಚೆ ಅಡುಗೆ ಕೆಲಸ ನಿಮಗೆ ಗೊತ್ತಿತ್ತಾ?
ಸರ್, ಇಲ್ಲಿಂದ ಸ್ವಲ್ಪ ನಮ್ಗೆ ಟಚ್ ಇತ್ತು ಸರ್.
ಓಕೆ ಓಕೆ, ಹಾಂ ಹಾಂ ಹಾಂ.
ಇಲ್ಲಿ ಬಂದು
ಆ್ಯಕ್ಚುಲಿ ದಾವಣಗೆರೆ ಅಂದ ತಕ್ಷಣ ದಾವಣಗೆರೆ ಬೆಣ್ಣೆ ದೋಸೆ ಈ ಥರ ಸ್ಪೆಷಲು. ನೀವು ಮೆಸ್ ಮಾಡಿಬಿಟ್ಟು ಊಟದ ಸ್ಪೆಷಲ್ ಮಾಡಿಬಿಟ್ಟಿದ್ದೀರಾ.
ಹೌದೌದು. ನಮಗೆ ದೇವೇಗೌಡರು ನಮಗೆ ಮುದ್ದೆದಕ್ಕೆ ಒಂದು ಪ್ರಚೋದನೆ ಕೊಟ್ಟಿದ್ದು ಅವರು ನಮ್ಮ ಮುದ್ದೆ ಅದಕ್ಕೆ.
ಹಾಂ, <laughs> ಓಕೆ.
ಅವರು ಚೀಫ್ ಮಿನಿಸ್ಟರ್ ಆದಾಗ ನಮ್ಮಲ್ಲಿ ಇರೋ ಮುದ್ದೆ ಕೊಟ್ಟರೆ ನಾವು ಶಾಸಕರ ಭವನದಲ್ಲಿ ಖಾನಾವಳಿ ನಡೆಸ್ತಾ ಇದ್ವಿ.
ಹೌದಾ? ಶಾಸಕರ ಭವನದಲ್ಲಿ?
ಹೌದೌದು.
ಹೌದಾ ಸರ್? ಓಕೆ.
ಅವ್ರು ಚೀಫ್ ಮಿನಿಸ್ಟರ್ ಪೀರಿಯಡಲ್ಲಿ ನಾವು ಖಾನಾವಳಿ ಮಾಡ್ತಾ ಇದ್ವಿ ಸರ್.
ಹಾಂ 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 ಹಾಂ, ಓಕೆ. ಸೊ ಅಲ್ಲಿ ಎಷ್ಟು ವರ್ಷ ಮಾಡಿದ್ರಿ ಮೆಸ್ ಇದರಲ್ಲಿ ಶಾಸಕರ ಭವನದಲ್ಲಿ?
ಅಲ್ಲಿ ಏಳು ವರ್ಷ ಮಾಡಿದ್ವಿ ಸರ್ ನಾವು.
ಏಳು ವರ್ಷ ಮೆಸ್ ಮಾಡಿದ್ರಿ.
ಹೌದು
ಓಕೆ. ಸೊ ಅದಾದ ನಂತರ ಇಲ್ಲಿ ಇಲ್ಲಿ ಸ್ಟಾರ್ಟ್ ಮಾಡಿದ್ದಾ?
ಹೌದು.
ಸೊ ಈಗ ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತು ಸರ್ ತಾವು?
ಇಲ್ಲಿ ಬಂದು ಇಪ್ಪತ್ತೆಂಟು ವರ್ಷ ಸರ್ ನಮ್ಮದು.
ಇಪ್ಪತ್ತೆಂಟು ವರ್ಷ ಆಯಿತು. ಓಕೆ, ನೀವು ಫಸ್ಟ್ ಬಂದಾಗಿಂದನೂ ಬರೀ ಊಟ ಮಾತ್ರನಾ ಅಥವಾ ಬೆಳಗ್ಗೆ ಏನಾದರೂ ಮಾಡೋದು?
ಮಾರ್ನಿಂಗ್ ಟಿಫನ್ ಇತ್ತು ಸರ್, ಬ್ರೇಕ್ಫಾಸ್ಟ್ ಇತ್ತು, ತಟ್ಟೆ ಇಡ್ಲಿ ಈ ಥರ ಎಲ್ಲ ಇತ್ತು ನಮ್ಮದು ಮಾರ್ನಿಂಗು.
ಹಾಂ ಹಾಂ, ಓಕೆ ಓಕೆ
ನಾವು ಸ್ವಲ್ಪ ಕಾರಣಾಂತರ ಸ್ಟಾಪ್ ಮಾಡಿದ್ವಿ ಸರ್. ಈಗ
ಓಕೆ. ಸೊ ಇವಾಗ ಬರೀ ಊಟ ಮಾತ್ರ. ಸೊ ಮುಂದಿನ ದಿನಗಳಲ್ಲಿ ಬೆಳಗ್ಗೆ ಅಂದ್ರೆ ಸ್ಟಾರ್ಟ್ ಮಾಡೋ ಚಾನ್ಸಸ್ ಇದೆಯಾ sir?
ಮಾಡೋ ಚಾನ್ಸ್ ಇದೆ, ಬೇರೆ ಏನಾದ್ರು ಸರ್ ನಾವು ಮಾಡ್ಬೇಕನ್ನೋ ಒಂದು ಇದಕ್ಕೆ ಕಾನ್ಸೆಪ್ಟ್ ಇದೆ ಸರ್. ಏನೋ ಸ್ವಲ್ಪ changes ಮಾಡಿಬಿಟ್ಟು ಮಾಡ್ಬೇಕಂತ ಇದ್ದೀವಿ
Okay okay okay, right sir. ಏನು ತಮ್ಮ ಹೆಸರು, ಯಾವ ಊರು, ಏನು ಮಾಡ್ತಾ ಇದ್ದೀರಾ?
ಬಾಗಲಕೋಟೆಯಿಂದ ಸ್ವಲ್ಪ ಎಲೆಕ್ಟ್ರಿಕಲ್ ಅಲ್ಲಿ ಡಿಸೈನ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತೀವಿ.
ಓಕೆ ಓಕೆ ಓಕೆ. ಸೊ ಎಲ್ಲ ಜೋಳದ ರೊಟ್ಟಿ ಊಟದವರು.
ಹಾ, ಜೋಳದ ರೊಟ್ಟಿ ಊಟ ಇವಾಗ
ಓಕೆ, ಹೇಗೆ ಮುದ್ದೆ ಊಟ Chapathi ಊಟ ಹೇಗಿದೆ ಇಲ್ಲಿ?
ಚೆನ್ನಾಗಿದೆ ಸರ್ ಮುದ್ದೆ ಊಟ. ನಾನು ಆಕ್ಚುಲಿ ಉತ್ತರ ಕರ್ನಾಟಕದಿಂದ ಬಂದವನು, ಬಟ್ ಇಲ್ಲಿ ಬಂದ್ಮೇಲೆ ಮುದ್ದೆ ಫಸ್ಟ್ ಟ್ರೈ ಮಾಡಿದ ಮೇಲಿಂದ ಡೈಲಿ ಮುದ್ದೆನೆ ತಿಂತಾ ಇದ್ದೀನಿ.
ಹಾಂ, ಓಕೆ ಓಕೆ, ಹಾಂ ಹಾಂ, ಕರೆಕ್ಟ್ ಕರೆಕ್ಟ್, ಹಾಂ ಹಾಂ, ಓಕೆ, Right right.
ಬಟ್ ಜೋಳದ ರೊಟ್ಟಿ ಪ್ರೀತಿ ಕಡಿಮೆ ಆಗಿಲ್ಲ, ಮುದ್ದೆನೂ ಕಾಂಪಿಟೇಟಿವ್ ತರ ತಿಂತಾ ಇರ್ತೀವಿ ಸರ್ ಅವಾಗ.
ಹೇಗಿದೆ ವೆಂಕಟೇಶ್ವರ ಮೆಸ್ಸಲ್ಲಿ ಊಟ ಎಲ್ಲ?
ಸಖತ್ತಾಗಿದೆ. ಐವತ್ತು ರೂಪಾಯಿಗೆ ತುಂಬಾ ಕಡಿಮೆ ಚೀಪ್ ದುಡ್ಡಲ್ಲಿ ಒಳ್ಳೆ ಕ್ವಾಲಿಟಿ ಫುಡ್ ಇರುತ್ತೆ, ತುಂಬಾ ಹೈಜೆನಿಕ್ ಆಗಿದೆ.
ಹಾಂ, ಓಕೆ ಓಕೆ. ಸೇಮ್ ಮನೆ ಊಟದ ಥರ ಫೀಲ್ ಆಗುತ್ತೆ ನಿಮಗೆ?
ಹಾ, ಸೇಮ್ ಮನೆ ಊಟ, ಸೇಮ್ ಮನೆ ಊಟ.
ಓಕೆ. ಸೊ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀರಿ?
ಹಾ, ನಮ್ಮ ಫ್ರೆಂಡ್ಸ್ ಎಲ್ಲ ಡೈಲಿ ಇಲ್ಲೇ ಬರ್ತೀವಿ ನಾವು.
ಓಕೆ ಬ್ರದರ್, ಡೈಲಿ ಇಲ್ಲೇ?
ಹಾ, ಡೈಲಿ ಮಧ್ಯಾಹ್ನ ಊಟಕ್ಕೆ ಇಲ್ಲೇ ಬರ್ತಾ ಇರ್ತೀವಿ.
ಓ ಓಕೆ. ಮಧ್ಯಾಹ್ನ ಊಟಕ್ಕೆ ಏನೇನು ಸಿಗುತ್ತೆ ಸರ್ ತಮ್ಮಲ್ಲಿ?
ಸರ್. ಮಧ್ಯಾಹ್ನ ಊಟಕ್ಕೆ ಅಂತಂದರೆ ಸರ್, ಮುದ್ದೆ ನಮ್ಮಲ್ಲಿ ಫೇಮಸ್ಸು.
ಓಕೆ.
ಮುದ್ದೆ, ಉಪ್ಸಾರು ಇರುತ್ತೆ, ಸೊಪ್ಪು ಸಾರು, ಬಸ್ಸಾರು, ಹುಳಿ ಸಾರು ಇರುತ್ತೆ, ಮೊಳಕೆ ಕಟ್ಟಿ ಸಾಂಬಾರು, ಪ್ರತಿದಿನವೂ ಒಂದೊಂದು ಥರ ಇದು ಇರುತ್ತೆ ಇರುತ್ತೆ ಸರ್ ನಮ್ಮದು ಕಾನ್ಸೆಪ್ಟು.
ಹ್ಞೂ ಹ್ಞೂ ಹ್ಞೂ, ಓಕೆ ಓಕೆ ಓಕೆ.
ಬೆಳಿಗ್ಗೆ ಬೇರೆ, ಸಂಜೆ ಬೇರೆ ಸಾಂಬಾರೆಲ್ಲ, ರಸಮ್ಮು ಸಾಂಬಾರು, ಸಾಯಂಕಾಲ ಸಬ್ಜಿ, ಪಲ್ಯ, ಕಾಳು ಸೊಪ್ಪು ಜಾಸ್ತಿ ನಮ್ಮಲ್ಲಿ ಉಪಯೋಗ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ, ಓಕೆ. ಹ್ಞೂ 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 ಹ್ಞೂ.
ಹ್ಞೂ
ಓ, ಮಧ್ಯಾಹ್ನ ಮತ್ತು ರಾತ್ರಿ ಎರಡು ಟೈಮ್ ಊಟ ಇರುತ್ತೆ.
ಹೌದು, ಎರಡು ಟೈಮ್ ಎರಡು ಟೈಮ್ ಇರುತ್ತೆ ಸರ್.
ಓಕೆ ಓಕೆ, ಸರಿ ಸರ್. ಪ್ರೈಸ್ ಏನು ಸರ್ ನಿಮ್ಮಲ್ಲಿ ಆ್ಯಕ್ಚುಲಿ?
ನಮ್ಮ ಪ್ರೈಸ್ ನಮ್ಮಲ್ಲಿ ಐವತ್ತು ರೂಪಾಯಿ ಊಟ ಇದೆ ಸರ್ ನಮ್ಮಲ್ಲಿ. ಮುದ್ದೆ ರೈಸು ಬಂದು ಐವತ್ತು ರೂಪಾಯಿ ಇದೆ.
ಓಕೆ, ಹಾಂ ಹಾಂ, ಓಕೆ,
ಎಲ್ಲ ಕಸ್ಟಮರ್ಗೆ ಸಬ್ಸೆಂಟ್ ಆಗುತ್ತೆ, ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ರೈಟ್. ಹೌದು ಹೌದು ಹೌದು.
ನಮ್ಮಲ್ಲೆಲ್ಲ ಹಳೆ ಕಸ್ಟ ರೆಗ್ಯುಲರ್ ಕಸ್ಟಮರೇ ಸರ್ ನಮ್ಮಲ್ಲಿ ಬರೋದು.
ನಾ ಅದೇ ಮಾತಾಡಿಸ್ದೆ, ಇಪ್ಪತ್ತೈದು ವರ್ಷದಿಂದ ಬರ್ತಾ ಇದ್ದೀವಿ, ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀವಿ ಅಂತ ಇದ್ರು.
ಹೌದು ಹೌದು ಸರ್, ಅದೇ ಅದೇ ಸರ್.
ಓಕೆ, ಈ ಅಡುಗೆಗೆ ಬಳಸೋಂಥ ಮಸಾಲ ಎಲ್ಲ ನೀವೇ ರೆಡಿ ಮಾಡೋದಾ ಅಥವಾ ಹೇಗೆ ಸರ್?
ಹ್ಞೂ ಎಲ್ಲ ರೆಡಿ ಮಾಡೋದು ನಾವೇ. Puliyogare, ಗೊಜ್ಜು ಸಹ ಹಿಡಿದು ಅಲ್ಲಿ ಪ್ರತಿಯೊಂದನ್ನು ನಾವೇ ರೆಡಿ ಮಾಡ್ತೀವಿ.
ಓಕೆ
ಆವಾಗ ಮಾಡಿ ಆವಾಗಲೇ ರೆಸ್ ಇದು ಮಾಡ್ತೀವಿ ಸರ್.
ಓಕೆ ಹೊರಗಡೆಯಿಂದ ಏನು ತರಿಸಲ್ಲ?
ಯಾವುದೂ ತರೋದಿಲ್ಲ ಸರ್.
Okay
ಆಮೇಲೆ ಕಲರ್, ಟೇಸ್ಟಿಂಗ್ ಪೌಡ್ರು, ಇಂಗು, ಲೆಮನ್ ಸಾಲ್ಟು ಯಾವತ್ತೂ ಉಪಯೋಗ ಮಾಡಲ್ಲ. ನ್ಯಾಚುರಲ್ ಫುಡ್ಡು ಮನೇಲಿ ಏನಿದೋ ಅದನ್ನು ಮಾಡ್ತೀವಿ ಸರ್.
ಓಕೆ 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 ಸೊ ಅದು ಬಿಟ್ಟರೆ ಹೆಚ್ಚಿಗೆ ಪಾರ್ಸಲ್ ಕೂಡ ಹೋಗುತ್ತೆ ಅನ್ಸುತ್ತಲ್ಲ ಸರ್ ತಮ್ಮದು ಕ್ಯಾಟ್ರಿಂಗು?
ಹಾಂ, ಹೌದು, ಕ್ಯಾಟ್ರಿಂಗ್ ಎಲ್ಲ ಇದೆ ಸರ್ ನಮ್ಮದು ರೆಗ್ಯುಲರಾಗೆ.
ಹ್ಞೂ ಹ್ಞೂ ಹ್ಞೂ
ರೆಗ್ಯುಲರ್ ನಾವು ಅಪ್ ಟು ನೂರು ಊಟದವರೆಗೂ ಡೈಲಿ ಕ್ಯಾಟ್ರಿಂಗ್ ಕೊಡ್ತೀವಿ ಸರ್. ಡೈ ಬಿಟ್ಟು ಬಿಟ್ಟು ಡೈಲಿ ನೂರು ನೂರೈವತ್ತು ಊಟ ಹೋಗುತ್ತೆ ಸರ್.
ಇಲ್ಲಿ ಊಟ ಮೆಸ್ಸದ್ದು ಬಿಟ್ಟು? ಓಕೆ ಓಕೆ ಹಾಂ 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 ಸೊ ಕ್ಯಾಟ್ರಿಂಗ್ ಕಳಿಸಿದ್ರೆ ಊಟ ಹೇಗೆ ಸರ್ ಪ ಚಾರ್ಜಸ್?
ಸರ್ ನಮಗೆ ಇಲ್ಲಿ ಅಂತ ನಮಗೇನು ಸರ್ವಿಸ್ ಚಾರ್ಜ್ ಕೊಟ್ಟರೆ ಸಾಕು. ಇಲ್ಲಿ ರೇಟ್ ಇದೆ, ನಮಗೊಂದು ಸರ್ವಿಸ್ charge ಕೇಳ್ತೀವಿ ಅಷ್ಟೇ.
Okay okay ಓಕೆ ಓಕೆ
ರೆಗ್ಯುಲರಾಗಿ ಫ್ಯಾಕ್ಟ್ರಿಗಳಿಗೆ, ಆಫೀಸ್ಗಳಿಗೆ. ಹಾಂ ಸರ್,
ಹ್ಞೂ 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 ಈಗ ಸಪೋಸ್ ಈಗ ಈ ವಿಡಿಯೋ ನೋಡ್ತಾ ಇರೋರು ನಮ್ಮನೆ ಫಂಕ್ಷನ್ ಇದೆಯಪ್ಪ ಹಿಂಗೆ ಅವ್ರೇನೋ ಮೆನು ಕೊಡ್ತಾರೆ, ನಿಮ್ಗೆ ಗೊತ್ತಿದೆ ಫಂಕ್ಷನ್ ಅಂತಂದರೆ, ಸೊ ಅದಕ್ಕೆ ಆ ಊಟದಕ್ಕೆ ಮ ಎಷ್ಟು ಚಾರ್ಜ್ ಮಾಡ್ತಾರೆ ಸರ್?
ಹೌದು. ಅದನ್ನು ಅದಕ್ಕೂ ಸಹ ನಾವು ಏನು ಅವ್ರು ಏನು ಮೆನು ಏನು ಕೊಡ್ತಾರೋ ಅದ್ರ ಮೇಲೆ ಚಾರ್ಜ್ ಮಾಡ್ತೀವಿ ಸರ್ ನಾವು.
ಓಕೆ, ಅಂದರೆ ಬೇರೆ ದೊಡ್ಡ ದೊಡ್ಡ ಹೋಟೆಲ್ ಕಂಪೇರ್ ಮಾಡಿದ್ರೆ ಅದಕ್ಕಿಂತನೂ ಕಡಿಮೆ ಇರುತ್ತೆ, ಕಡಿಮೆ ಪ್ರೈಸೇ ವಿತ್ ಮನೆ ಫುಡ್ ಥರ ಇರುತ್ತೆ, best quality best quantity.
ಕಡಿಮೆ ಕಡಿಮೆ ಪ್ರೈಸ್ ಇಸ್ತೀವಿ ಸರ್, ಕಡಿಮೆ. ಹೌದು ಹೌದು ಹೌದು
Okay okay so ಈ ನಿಮ್ಮ ಕಸ್ಟಮರ್ ಒಪಿನಿಯನ್ ಹೇಗಿದೆ ಸರ್ ಇಲ್ಲಿ ಊಟ ಮಾಡೋದ್ರಲ್ಲಿ ಏನಂತಾರೆ?
ಸರ್. ನಮ್ಮ ಕಸ್ಟಮರ್ದು ಒಳ್ಳೆಯ ರೆಸ್ಪಾನ್ಸ್ ಇದೆ ಸರ್. ಯಾವಾಗಲೂ ಅಷ್ಟೇ, ಅವತ್ತಿಂದ ನಾನು ಇಪ್ಪತ್ತು ಹೇಳಿದಂಗೆ ಇಪ್ಪತ್ತೈದು ವರ್ಷ ಕಸ್ಟಮರು ಇದ್ದಾರೆ ಸರ್ ನಮ್ಮಲ್ಲಿ.
ಹಾಂ ಓಕೆ
ಇವತ್ತಿನ ಇವತ್ತು ಒಬ್ಬರು ಬಂದು ನಮ್ಮ ಕ ನಮ್ಮ ಮಾರ್ಕೆಟಿಂಗ್ ಒಬ್ಬರಿಂದ ಒಬ್ಬರಿಗೆ ಅಷ್ಟೇ ಸರ್ ಕಸ್ಟಮರ್ ಇದಾಗ್ತಾರೆ.
ಓಕೆ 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 ನೀವು ಸ್ಟಾರ್ಟಿಂಗು ಮೆಸ್ ಮಾಡಿದಾಗ ಸರ್ ಅವಾಗ ಎಷ್ಟು ಇತ್ತು ಸರ್ ಒಂದು ಊಟದ ಬೆಲೆ?
ಸರ್ ಊಟ ಅವಾಗ ಒಂಬತ್ತು ರೂಪಾಯಿ ಇತ್ತು ಸರ್.
ಒಂಬತ್ತು ರೂಪಾಯಿ ಊಟ.
ನೈನ್, ಹೌದು ಹೌದು.
<laughs> ಓಕೆ.
ಮೂವತ್ತು ವರ್ಷ ಆಯಿತು ನಾವು ಮನೆ ಊಟ ಇಲ್ಲ, ಇದೇ ಊಟನೇ ನಮ್ಮ ಮನೇಲಿ ಎಲ್ಲೂ ಊಟ ಇಲ್ಲ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಕೂಡ ಇಲ್ಲೇ ಊಟನೇ ಫ್ಯಾಮಿಲಿ ಎಲ್ಲ ಮನೆಯಲ್ಲಿ.
ಹಾಂ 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 ನನಗೆ ಒಂದು ಖುಷಿ ಅನ್ಸಿದ್ದು ಏನಂದರೆ, ಎಲ್ಲ ಹೋಟೆಲಲ್ಲೂ ಕೆಲಸಗಾರರಿಗೆ ಏಯ್ ಯಾಕೆ ಊಟ ಮಾಡ್ತಾರೆ, ಎಲ್ಲರದು ಊಟ ಆದ್ಮೇಲೆ ಮಾಡಿ ಅಂತಾರೆ. ನೀವು ಹಂಗಲ್ಲ, ಎಲ್ಲರೂ ಬರೋಕ್ಕೂ ಮುಂಚೆ ನೀವು ಊಟ ಮುಗಿಸ್ಕೊಂಬಿಡಿ ಅಂತ ಊಟ ಮಾಡಿಸಿದ್ರಿ, ಹಾಕ್ಕೊಟ್ರಿ.
ಹೌದು ಹೌದು ಹೌದು.
ಅದು ಭಾಳ ಮಾನವೀಯತೆ, ಭಾಳ ದೊಡ್ಡ ಸಂಕೇತ ಅದು.
ಹಾಂ, ಅವತ್ತಿಂದನೂ ಸರ್ ಆವಾಗ ಕಸ್ಟಮರ್ ಹುಡುಗರು ನಾವು ಕೆಲಸಗಾರ ಅಂತ ಯಾವತ್ತೂ ನೋಡಿಲ್ಲ ಸರ್ ನಾವು ಒಂದು ಅದೊಂದು.
ಓಕೆ, ಹಾಂ ಕರೆಕ್ಟ್. ಹುಡುಗರು ಚೆನ್ನಾಗಿದ್ರೆ ಬರೋ ಕಸ್ಟಮರ್ನು ಚೆನ್ನಾಗಿ ನೋಡ್ಕೋತಾರೆ, ನೀವು ಚೆನ್ನಾಗಿರ್ತೀರ ಅನ್ನೋ ಉದ್ದೇಶ.
ಹೌದು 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 ಸರ್, ಹೌದು.
ಓಕೆ,
ನಮ್ಮಲ್ಲಿ ಹತ್ತು ಹದಿನೈದು ವರ್ಷದಿಂದ ಇರೋ ಹುಡುಗರು ಎಲ್ಲ ಕೆಲಸಗಾರ ಇದ್ದಾರೆ. ನಾವು ಕೆಲಸಗಾರ ಅಂತ ಯಾವತ್ತೂ ಒಂದಿಲ್ಲ ಅವ್ರನ್ನ ನೋಡಿಲ್ಲ, ಆ ದೃಷ್ಟಿಯಲ್ಲಿ ನೋಡಿಲ್ಲ.
ಕರೆಕ್ಟ್. ಅದೇ ಹಂಗೆ ಮಾತಾಡಿಸ್ತಾ ಇದ್ದಿದ್ದೆ ನೋಡಿದೆ ನಾನು, ಭಾಳ ಅಣ್ತಮ್ಗಳ ಥರ ಮಾತಾಡಿಸ್ತೀರಿ ಎಲ್ಲರನ್ನು.
ಹೌದು ಹೌದೌದು. ಅವ್ರಿಗೆ ಸಪ್ರೇಟ್ ಆದ ಒಂದು ಮನೆ ಇದೆ, ಅವರಿಗೆಲ್ಲ ಅನುಕೂಲ ಫೆಸಿಲಿಟಿ ಎಲ್ಲ ಮಾಡಿಕೊಟ್ಟಿದ್ದೀನಿ.
ಓಕೆ. ಓ, ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದಾರೆ ಸರ್ ಇಲ್ಲಿ?
ಟೋಟಲಾಗಿ ಒಂದು ಆರು ಜನ ವರ್ಕ್ ಮಾಡ್ತಾರೆ.
ಆರು ಜನ. ಆರು ಜನಕ್ಕೂ ಇಲ್ಲಿ ವ್ಯವ ಉಳ್ಕೊಳ್ಳೋ ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಿ?
ಹೌದೌದು, ವ್ಯವಸ್ಥೆ ಸರ್, ಹೌದೌದು.
ಓಹೋ ಹೋ, ಓಕೆ ಓಕೆ. ಮಧ್ಯಾಹ್ನ ಎಷ್ಟು ಗಂಟೆಯಿಂದ ಇರುತ್ತೆ ತಮ್ಮಲ್ಲಿ ಊಟ?
ಸರ್ ಮಾರ್ನಿಂಗ್ ಹನ್ನೆರಡು ಗಂಟೆಯಿಂದ ಊಟ ಸ್ಟಾರ್ಟ್ ಆಗುತ್ತೆ ಸರ್, ನಾಲ್ಕೂವರೆವರೆಗೂ ಇರುತ್ತೆ.
ಓಕೆ ಓಕೆ
ಸಾಯಂಕಾಲ ಏಳು ಗಂಟೆಯಿಂದ ಹತ್ತುವರೆವರೆಗೂ ಇರುತ್ತೆ ಸರ್.
ಏಳರಿಂದ ಹತ್ತುವರೆ. ಆವಾಗಲೂ ಸೊ ಆ್ಯಕ್ಚುಲಿ ನಾವು ಈಗ ಬೇರೆ ಕಡೆ ಎಲ್ಲಾದರೂ ರಾತ್ರಿ ಊಟಕ್ಕೆ ಹೋದರೆ ಅನ್ನ ಸಾಂಬಾರನ್ನೇ ಸಿಗಲ್ಲ, ಬರೀ ಫ್ರೈಡ್ ರೈಸು ಏನೋ ಚೈನೀಸ್ ಐಟಮ್ಗಳು.
ಹಾಂ ಹೌದು,
ಸೊ ಅನ್ನ ಸಾಂಬಾರು ಬಯಸೋರು ನಿಮ್ಮ ಹೋಟೆಲ್ಗೆ ಬಂದರೆ ರಾತ್ರಿ ಊಟ ಸಿಗುತ್ತೆ.
ರಾತ್ರಿ ಊಟ ಸಿಗುತ್ತೆ ಸರ್, ಖಂಡಿತ ಸಿಗುತ್ತೆ.
ಏ ಸೂಪರ್ ಸರ್, ಭಾಳ ಖುಷಿ ಆಯ್ತು.
ರಾತ್ರಿ ರಾತ್ರಿನೂ ಸೇಮ್ ಮೆನು, Chapathi ಊಟ, Mudde ಊಟ, ಪರೋಟ ಊಟ ಎಲ್ಲನೂ ಇರುತ್ತೆ ಸರ್.
ಹ್ಞೂ ಹ್ಞೂ ಓಕೆ ಓಕೆ ಓಕೆ
ಅದ್ರ ಜೊತೆಗೆ ರೈಸ್ ಬಾತ್ ಇರುತ್ತೆ, Puliyogare, Chitrana, ಮೊಸರನ್ನ, ಈ ಥರ ಎಲ್ಲನೂ ಸರ್.
ಹಾಂ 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 ಹಾಂ
ಯಾವುದೋ ತೊಗೋಬೋದು, ಐವತ್ತು ರೂಪಾಯಿ ಸರ್ ನಮ್ಮಲ್ಲಿ ಊಟ.
ಓಕೆ.
ಹೌದು
ಅದೇ ಈ ಕಾಂಬಿನೇಷನ್ ನಾನು ಎಲ್ಲೂ ನೋಡಿರಲಿಲ್ಲ. ಊಟ ಅಂದ ತಕ್ಷಣ ಬರೀ ರೈಸ್, ವೈಟ್ ರೈಸ್ ಮಾತ್ರ ಕೊಡ್ತಾರೆ.
ಹೌದು
ನೀವು ಆಪ್ಷನ್ ಅವ್ರಿಗೆ ಬಿಡ್ತೀರ, ಮೊಸರನ್ನ ತೊಗೋಬೋದು, Chitrana ತೊಗೋಬೋದು ಅಥವಾ Puliyogare ತೊಗೋಬೋದು. ಸೊ ಭಾಳ ಅದ್ಭುತ ಸರ್ ಇದು. ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ತಾವು?
ಸರ್. ಕಸ್ಟಮರ್ ಸಹ ಅಷ್ಟೇ, ಯಾವತ್ತೂ ನಾವು ಇದು ಅಂತ ಇಲ್ಲ, ಆ ಪ್ರೀತಿ ವಿಶ್ವಾಸ ಬಾಂಧವ್ಯ ತುಂಬ ಚೆನ್ನಾಗಿದೆ ಅವರ ನಮ್ಮ ನಡುವೆ.
ಓಕೆ ಓಕೆ ಸೊ ನಿಮಗೆ ನಿಮ್ಮ ಅಕ್ಕ ಇದು ಮೇಡಮ್ ಅವರು ಕೂಡ ಒಳ್ಳೆ ದೊಡ್ಡ ಸಪೋರ್ಟ್ ಅನ್ಕೋತೀನಿ.
ಸಪೋರ್ಟ್ ಮಾ ಸಪೋರ್ಟ್ ಇದೆ ಸರ್, ಅವ್ರದ್ದು ನಮಗೆ ತುಂಬ ಸಪೋರ್ಟ್ ಇದೆ ಸರ್.
ಓಕೆ, ನಿಮ್ಮ ಮಗ ಅವ್ರು ಬೇರೆ ಬರ್ತಾರೆ ಫ್ರೀ ಇದ್ದಾಗ.
ಹೌದು ಹೌದು ಸರ್, ಅವರು ಸಪೋರ್ಟ್ ಮಾಡ್ತಾರೆ ಸರ್.
ಓಕೆ, ಎಷ್ಟು ಜನ ಸರ್ ಮಕ್ಕಳು ತಮಗೆ?
ಮಗ ಸರ್, ಒಂದು ಗಂಡು ಮಗು, ಒಂದು ಹೆಣ್ಮಗು ಸರ್.
ಓಕೆ
ಮಗ first second P U C ಓದ್ತಾರೆ, ಮಗಳು ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾರೆ ಸರ್.
okay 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 nice.
ಅವತ್ತಿಂದ ನಮ್ಗೆ ಇದೇ ಒಂದು
Okay, right right right. So ಮೂವತ್ತು ವರ್ಷದ ಹಿಂದೆ ಹೋಟೆಲ್ ಸ್ಟಾರ್ಟ್ ಮಾಡ್ಬೇಕಾರೆ, ಮೆಸ್ ಸ್ಟಾರ್ಟ್ ಮಾಡ್ಬೇಕಾರೆ ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಸರ್?
ಸರ್, ನಮ್ಗೆ ಕೇವಲ ಹದಿನೈದು ಸಾವಿರ ರೂಪಾಯಿ ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ವಿ ಸರ್ ನಾವು ಹೋಟೆಲ್ ಮಾಡಬೇಕಾದ್ರೆ.
ಹಾಂ ಹಾಂ ಓಕೆ ಸರ್, ಈಗ ಈ ವಿಡಿಯೋ ನೋಡಿ ಯಾರಾದರೂ ನಿಮ್ಮ ಮೆಸ್ಸಿಗೆ ಬರಬೇಕು ಅನ್ನೋರಿಗೆ ಎಲ್ಲಿ ಬರುತ್ತೆ ಸರ್ ನಿಮ್ಮ ಮೆಸ್ಸು? ಲ್ಯಾಂಡ್ಮಾರ್ಕ್ ಎಲ್ಲಿದೆ sir?
Sir, landmark Magadi main road, Agrahara Dasarahalli sir, ninth B cross, near Madhu near Madhu hospital sir,
ಹಾಂ, okay okay. ಅಂದರೆ near Madhu hospital, Agrahara Dasarahalli bus ಸ್ಟಾಪಲ್ಲಿ ಇಳ್ಕೊಂಡ್ರೆ ಸೊ ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸಲ್ಲಿದೆ.
Dasarahalli, walkable distance.
Right sir, thank you so much sir. Sir ನಮಸ್ಕಾರ.
ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ವಿಠಲ್ ಅಂದ್ಬಿಟ್ಟು.
ವಿಠಲ್ ಸರ್. ತಾವೇನು ಮಾಡ್ತಾ ಇದ್ದೀರಾ, ಎಲ್ಲಿಂದ ಬಂದಿದ್ದೀರಾ?
ನಾನೊಂದು ಮಹೇಂದ್ರ ಅನ್ನೋ ಕಂಪ್ನಿನಲ್ಲಿ ಒಂದು ವರ್ಕ್ ಮಾಡ್ತಾಯಿದ್ದೀನಿ.
ಓಕೆ ಓಕೆ. ಸೊ ನಿಮ್ಮ ರೆಗ್ಯುಲರ್ ಊಟದ ಪಾಯಿಂಟ ಸರ್ ಇದು?
ಯೂಶ್ವಲಾಗಿ ಬರ್ತೀವಿ.
ಓಕೆ
ಕ್ಯಾರಿಯರ್ ತಂದಿಲ್ಲ ಅಂದರೆ ಮನೆ ಊಟ ಇದೇ, ಮನೆ ಊಟದ ಥರ ಇರುತ್ತೆ.
ಓಕೆ.
ಸೊ ಇಲ್ಲೇ ಬಂದು ಊಟ ಮಾಡ್ತೀವಿ.
ಸೊ ಮನೆ ಊಟ ಮಿಸ್ ಆದರೆ ಈ ಮನೆ ಊಟ ಸಿಗುತ್ತೆ.
ಹೌದು.
ಓಕೆ ಓಕೆ. ಏನು ಇಷ್ಟ ಆಗುತ್ತೆ ಸರ್ ನಿಮ್ಗೆ ಇಲ್ಲಿ?
ಇಲ್ಲಿ ಹೈಜೀನಿಕ್, it's very hygienic.
ಹಾಂ ಹಾಂ
ತಿಂದ ತಿಂದ್ರೂ ಏನು ಹೊಟ್ಟೆ ಹೊಟ್ಟೆ ಕೆಡಲ್ಲ.
ಹಾಂ ಹಾಂ ಹಾಂ.
ಆಮೇಲೆ ಅವ್ರು ಪಲ್ಯ ಎಲ್ಲ ಮಾಡೋದು ತುಂಬ ಮನೆ ಮಾಡ್ದಂಗೆ ಇರುತ್ತೆ.
Okay okay, very neat and clean.
So we prefer eating here. Yes,
Right sir. So chapathi ಊಟ ಇರುತ್ತೆ, ಮುದ್ದೆ ಊಟ ಇರುತ್ತೆ, ಎಲ್ಲ ಟ್ರೈ ಮಾಡಿಬಿಟ್ಟಿದ್ರಿ.
ಎಲ್ಲ ಟ್ರೈ ಮಾಡಿದ್ದೀವಿ, ಎಲ್ಲ ಚೆನ್ನಾಗಿದೆ.
ಓಕೆ, ಪ್ರೈಸ್ ಏನು ಅನ್ಸುತ್ತೆ sir?
Reasonable,
Very reasonable. Okay, so ನೀವು ನಿಮ್ಮ ಸ್ಟಾಫ್ ಎಲ್ಲ ಬರ್ತೀರಿ ಇಲ್ಲಿಗೆ?
most of them.
Okay right.
ನಮ್ಮ ಆಫೀಸಲ್ಲಿ ಇದ್ದಾಗಲೂ ನಾವು ಇಲ್ಲಿಂದಲೇ ಆರ್ಡರ್ ಮಾಡಿ ತರಿಸ್ಕೊಂಡು.
ಹಾಂ ಹಾಂ. Okay okay, thank you so much
sorry.
madam. ನಮಸ್ಕಾರ.
ನಮಸ್ತೆ ಸರ್.
ನೋಡಿ ಮೇಡಮ್, ನೀವೇ ಅಡುಗೆ ಮಾಡೋದು, ನಿಮ್ಮ ಹೋಟ್ಲಲ್ಲಿ ನೀವೇ ಊಟ ಮಾಡೋದು ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಮ ಹೋಟ್ಲಲ್ಲಿ ಎಷ್ಟು ಹೈಜಿನಿಕ್ ಫುಡ್ ಇರುತ್ತೆ ಅಂತ.
ಹಾಂ ಸರ್. ಹಾಂ ಸರ್.
<laughs> ಏನು ಮೇಡಮ್ ತಮ್ಮ ಹೆಸರು?
ಪುಷ್ಪ ಅಂತ.
ಪುಷ್ಪ ಅವ್ರು. ಯಾವ ಊರು ಮೇಡಮ್ ತಮ್ಮದು?
ನಮ್ಮದು ದಾವಣಗೆರೆ.
ದಾವಣಗೆರೆ.
ಹ್ಞೂ.
ಓಕೆ, ನೀವು ಮದುವೆ ಆಗಿ ಬರೋಕ್ಕೂ ಮುಂಚೆ ನಿಮಗೆ ಹೋಟೆಲ್ ಅನುಭವ ಇತ್ತಾ?
ಇಲ್ಲ ಸರ್, ಇಲ್ಲ.
ಇಲ್ಲ. ಸೊ ಅಲ್ಲಿ ಮದುವೆ ಆಗಿ ಬಂದ ನಂತರನೇ ಹೊಸ ಎಕ್ಸ್ಪೀರಿಯನ್ಸ್.
ಹೋಟ್ಲು ಸ್ಟಾರ್ಟ್ ಮಾಡಿ ನಮ್ಮ ಮನೆಯವ್ರು ಮುಂಚೆ ಸ್ಟಾರ್ಟ್ ಮಾಡಿದ್ದು.
ಹಾಂ ಹಾಂ.
ನಾವು ಮದುವೆಗಿಂತ ಮುಂಚೆ ಒಂದು ಎರಡು ವರ್ಷ ಆಗಿತ್ತು.
ಓಕೆ
ಆಮೇಲೆ ನಾವು ಮದುವೆ ಬಂದಮೇಲೆ ಅದನ್ನೇ ಕಂಟಿನ್ಯೂ ಮಾಡ್ತೀವಿ.
ಓಕೆ. ನಿಮಗೆ ಆ ವಾತಾವರಣದಿಂದ ಇದಕ್ಕೆ ಹೊಂದ್ಕೊಳ್ಳೋಕ್ಕೆ ಹೆಂಗೆ ಈಸಿ ಆಯಿತು ಮೇಡಮ್?
ಆ ಥರ ಒಂದು ದಿನ, ಒಂದು ಎರಡು ದಿನ ಒಂದು ಸ್ವಲ್ಪ ಕಷ್ಟ ಅನಿಸ್ತು. ಆಮೇಲೆ ಆಮೇಲೆ ಮಾಡ್ತಾಯಿದ್ರೆ ತುಂಬ ಖುಷಿ ಆಯಿತು.
Okay
ನಮ್ಮ ಕೆಲಸ ನಾವು ಮಾಡಬೇಕು ಫುಡ್.
okay okay. So ಈಗ ಇಲ್ಲಿ ಅಡುಗೆದೆಲ್ಲ ನಿಮ್ಮದೇನೆ ಮೇಡಮ್ ಕೈ ರುಚಿ?
ಹಾಂ ಸರ್, ನಮ್ಮದು ಮತ್ತು ಭಟ್ರು ಇದ್ದಾರೆ, ಭಟ್ರು ಇದ್ದಾರೆ, ನಮ್ಮೂರ ಕಡೆಯವರೇ, ಮಂಗಳೂರವರು ಇದ್ದಾರೆ ಸರ್.
ಓಕೆ okay ಓಕೆ ಓಕೆ. ಸೊ ಎಲ್ಲರೂ ಹೇಳೋದು ಸೇಮ್ ಮನೆ ಊಟದ ಥರ ಇದೆ, ಮನೆ ಊಟದ ಥರ ಇದೆ ಅಂತ.
ಹಾಂ ಸರ್, ಅದಕ್ಕೋಸ್ಕರ ಸರ್ ಎಲ್ಲರಿಗೂ ಫುಡ್ಡು ಎಲ್ಲರಿಗೂ ಇಷ್ಟ ಆಗುತ್ತೆ.
ಓಕೆ
Rice Mudde ನಮ್ಮಲ್ಲಿ ಜಾಸ್ತಿ ಅಂದರೆ ಮುದ್ದೆ ಮತ್ತು Puliyogare.
Okay.
Puliyogare famous sir, famous sir.
Puliyogare. Okay okay. ಇದು ಮಸಾಲೆ ಎಲ್ಲ ನೀವೇ ರೆಡಿ ಮಾಡೋದಾ ಹೇಗೆ ಮೇಡಮ್?
ಹಾಂ ಸರ್, ಎಲ್ಲ ಮನೆಯಲ್ಲೇ ಸರ್ ಫುಡ್ಡು.
ಎಲ್ಲ ಮನೇಲೆ ರೆಡಿ ಮಾಡೋದು?
ಉಪ್ಪಿನಕಾಯಿಯಿಂದ ಹಿಡಿದು Puliyogare ಗೊಜ್ಜು ಇಂದ ಹಿಡಿದು ಸಾಂಬಾರು ಪುಡಿ ಪ್ರತಿಯೊಂದೂ ನಾವೇ ಮಾಡೋದು.
ಹಾಂ ಹಾಂ. ಓಕೆ ಓಕೆ. ಹಾಂ.
ಕಾಳು Happala.
ಓಕೆ.
ಹ್ಞೂ ಸರ್.
ಓ, ಹೊರಗಡೆಯಿಂದ ಏನು ತರಲ್ಲ?
ಎಲ್ಲ ಮನೆ ಏನೂ ತರಲ್ಲ ಸರ್, ತರಕಾರಿ ರೇಷನ್ಸ್ ಬಿಟ್ಟರೆ ಎಲ್ಲ ಸರ್.
ಓಕೆ ಓಕೆ.
ಮಸ್ತ್.
ಹ್ಞೂ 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 ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಮೇಡಮ್ ನಿಮ್ಮ ಕಾಯಿ?
ಒಂಬತ್ತು ಗಂಟೆಯಿಂದ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೇವೆ ಎಲ್ಲ ತರಕಾರಿ ಹಾಕ್ತಾವೆ.
ಎಷ್ಟು? ಒಂಬತ್ತು ಗಂಟೆಯಿಂದ ನೀವು ಸ್ಟಾರ್ಟ್ ಆಗುತ್ತೆ, ರಾತ್ರಿ ಹನ್ನೊ ಹಾಂ
ಮತ್ತು ಮಧ್ಯಾಹ್ನ ನಾಲ್ಕು ನಾಲ್ಕು ಗಂಟೆ ಸಾಯಂಕಾಲ ಕ್ಲೋಸ್ ಇರುತ್ತೆ. ಮತ್ತು ಸಂಜೆ ಏಳು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ. ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ತನಕ, ಹನ್ನೊಂದುವರೆ.
ಹನ್ನೊಂದುವರೆ ಹನ್ನೊಂದುವರೆ Last sir.
Okay.
ಅಂದರೆ ನಮ್ಮಲ್ಲಿ ರೆಗ್ಯುಲರ್ ಕಸ್ಟಮರ್ಸೇ ಜಾಸ್ತಿ ಸರ್.
ಹಾಂ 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 ಓಕೆ
ತುಂಬ ಇಪ್ಪತ್ತು ವರ್ಷದಿಂದ ಕಸ್ಟಮರ್ಸು, ಅವ್ರ ಮಕ್ಕಳು ಅವರು ಅವರಿಂದಲೇ ಬರೋರು ಜಾಸ್ತಿ ಸರ್.
ಓಕೆ ಓಕೆ.
ಹಂಗಾಗಿ ನಮ್ಮಲ್ಲಿ ಅಡ್ವರ್ಟೈಸ್ ಏನಿಲ್ಲ, ಮನೆ ಫುಡ್ ಆಗಿರೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ಸರ್.
ಹಾಂ ಓಕೆ ಓಕೆ.
ಹಂಗಾಗಿ ಒಬ್ರು ಯಾರೋ ಹೇಳಿರ್ತಾರೆ ಅವ್ರ ಊಟ ಚೆನ್ನಾಗಿ, ಹಂಗಾಗಿ ಅವ್ರ ಫ್ರೆಂಡ್ಸ್ ಎಲ್ಲ ಕರ್ಕೊಂಬರೋರೇ ಜಾಸ್ತಿ ಸರ್.
ಓಕೆ. ಹಾಂ ರೈಟ್. ಅಣ್ಣ ಹೇಳ್ತಾಯಿದ್ರು ನಮ್ಮ ಮನೇಲಿ ಅಡುಗೆನೇ ಮಾಡಲ್ಲ, ಇಲ್ಲೇ ಎಲ್ಲ.
ಇಲ್ಲ ಸರ್, ನಾವು ಮಾಡಲ್ಲ. ಯಾಕೆ ಸುಳ್ಳು ಹೇಳಕ್ಕೆ ಸರ್, ನನ್ನ ಮಕ್ಕಳಿಗೂ ನಾವಿಲ್ಲೇ ಊಟ ತಿನ್ನಿಸೋದು.
ಓಕೆ. ಹಾಂ ಓಕೆ
ಹಾಂ, ನಮ್ಮ ಫ್ರೆಂಡ್ಸ್ಗಳೆಲ್ಲರೂ ಅದನ್ನೇ ಹೇಳ್ತಾರೆ. ಸಾಂಬಾರು ಮನೇಲಿ ತೊಗೊಂಡೋಗಿ ರೈಸ್ ಮಾಡ್ಕೊತಾರೆ ಸರ್.
ಓಕೆ. <laughs> Oh super.
ಎಲ್ಲರೂ ಅಷ್ಟೇ Customer sir.
Oh
ನಮ್ಮ ಡೈಲಿ ಸಾಂಬಾರು ಕೊಡ್ತೀವಿ.
ಓಕೆ ರೈಟ್.
ಹಾಂ ಸರ್. ಹಂಗಾಗಿ ಬ್ಯಾಚುಲರ್ಸ್ ಹುಡುಗರಿಗೆ ಸಾಂಬಾರು ತೊಗೊಂಡೋಗಿ ಮನೆಯಿಂದ ಅಕ್ಕಿ ತೊಗೊಂಬಂದಿರ್ತಾರೆ, ರೈಸ್ ಮಾಡ್ಕೊಂಡು ಎಲ್ಲರಿಗೂ ಅನುಕೂಲ ಆಗಲಿ ಅಂತ.
ಹ್ಞೂ ಹ್ಞೂ ಕರೆಕ್ಟ್. ಹಾಂ, ಆ್ಯಕ್ಚುಲಿ ನಾವು ನಮ್ಮ ತಮ್ಮವ್ರು ಇಲ್ಲಿದ್ದಾಗ ನಾವು ಇಲ್ಲಿಗೆ ಬರ್ತಾಯಿದ್ವಿ.
ಅದೇ ಹೌದು ಸರ್.
<laughs> ಓಕೆ. ಬೇರೆ ಕಸ್ಟಮ್ ಕಸ್ಟಮರು ತಿಂದು ಭಾಳ ಖುಷಿ ಅನಿಸಿದಾಗ ನಿಮಗೇನು ಅನಿಸುತ್ತೆ ಮೇಡಮ್?
ಹಂಗಾಗಿ ನಮ್ಗೆ ತುಂಬ ಖುಷಿ ಅನಿಸುತ್ತೆ ಸರ್. ಇನ್ನೂ ಏನಾದರೂ ಇನ್ನೂ ಚೇಂಜಸ್ ಮಾಡ್ಬೋದಲ್ಲ ಊಟಲ್ಲಿ ಇನ್ನೂ ಒಂದು ಸ್ವಲ್ಪ ಅಂತ.
ಓಕೆ. ಹಾಂ ಹಾಂ. ಓಕೆ.
ಕಸ್ಟಮರ್ಸ್ ಕೇಳ್ತಿರ್ತಾರೆ ಒಂದೊಂದು ದಿವಸ Puliyogare, ಬೇರೆ Vangibaat, ರೈಸ್ ಬಾತ್ ಮಾಡಿ ಅಂತ.
ಹ್ಞೂ ಹ್ಞೂ. Okay okay.
night ಹೊತ್ತು ರೈಸ್ ಬಾತು ಅದೆಲ್ಲ ಮಾಡ್ತೀವಿ sir.
Right right. Okay
Regular ಕಸ್ಟಮರ್ಸಿಂದ ನಾವು ಕೇಳ್ತಾನೆ ಇರ್ತೀವಿ, ಇವತ್ತು ಹೇಗಿದೆ ಊಟ ಅಂತ.
okay ಓಕೆ. ಚೆನ್ನಾಗಿದೆ.
ಅವೆಲ್ಲ ಹೇಳ್ತಾರೆ ಚೆನ್ನಾಗಿದೆ ಅಂತ.
ಹಾಂ ಹಾಂ. ಹಾಂ, Right right. Okay. ಬೇರೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಮೇಡಮ್?
ನಾವು ಹಾಂ, ಅವರು ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ ಸರ್.
ಅಣ್ಣವ್ರಿಗೆ ಸಪೋರ್ಟ್ ಆಗಿದ್ದೀರಿ, ಬೆನ್ನೆಲುಬಾಗಿ.
ನಾವು ಕೆಲಸ ಕಾರ್ಯಲ್ಲಿದ್ದಾಗ ನಾವೇ ಒಂಥರ ಕೆಲಸ
ಓಕೆ. ಹಾಂ, ಅದೇ ಬೆಳಗ್ಗೆ ನೋಡ್ತಾ ಇದ್ದೆ, ಅಣ್ಣವರೇ ಕಸ ಗುಡಿಸ್ತಾ ಇದ್ರು.
ನಾವೆಲ್ಲ ಪ್ರತಿಯೊಂದು ಮಾಡಿ.
ಸೊ ನೀವು ಅಷ್ಟೇ, ಓನರ್ ಅಂದರೆ ಗಲ್ಲದ ಪೆಟ್ಟಿಗೆ ಮೇಲೆ ಕೂತ್ಕೊಳ್ಳೋರು ನೋಡಿದ್ದೀವಿ. ನೀವೇ ಬಡಿಸ್ತೀರಾ, ನೀವೇ ಓಡಾಡ್ತೀರಾ, ನೀವೇ ಮಾಡ್ತೀರಾ.
ಇಲ್ಲ ಸರ್, ನಮ್ಗೆ ಅದು ಮೊದಲಿಂದನೂ ಅದೇ ಇದೆ ಸರ್.
Okay okay
ಹುಡುಗರಿದ್ರೆ ಅವ್ರ ಜೊತೆಗೆ ನಾವು ಯಾವಾಗಲೂ ಸ ಮನೆಯವ್ರ ಥರ ಇರ್ತೀವಿ, ಸಪೋರ್ಟ್ ಮಾಡಿಕೊಂಡು.
okay. Right
ಯಾಕಂದರೆ ಕೆಲ್ಸಗಾರ ಅಂದರೆ ಕೆಲ್ಸಗಾರ ಥರನೇ ಇದು ಮಾಡಲ್ಲ ಸರ್.
right.
ಅವ್ರ ಜೊತೆಗೆ ನಾವು ನಾವು ತ ಕೆಲಸ ಮಾಡ್ತೀವಿ, ಅವ್ರಿಗೂ ಖುಷಿ ಅನಿಸುತ್ತೆ, ತಮಾಷೆ ಮಾಡ್ಕೊತ ಇರ್ತೀವಿ ಸರ್.
Okay. Right right. Okay.
ಒಂದು ಥರ ಏನಂದರೆ ಮನೆ ಥರ ಇದೆ ಒಂದು ಥರ ಸರ್.
ಮನೆ ವಾತಾವರಣ ಎಲ್ಲ ಅಣ್ಣ ತಮ್ಮಗಳ ಥರ ಇದ್ದೀರಿ.
ಹಾಂ, ಇರ್ತೀವಿ. ಕಸ್ಟಮರ್ಸ್ನು ಅಷ್ಟೇ, ನಾವು ಮಾತಾಡ್ಸೋದು ಇದಾಗಲಿ ಅದು ಸರ್.
ಹಾಂ. ಓಕೆ. ಹಾಂ, ಅದೇ.
ಎಲ್ಲರೂ ಅಷ್ಟೇ, ಎಲ್ಲರೂ ರೆಸ್ಪೆಕ್ಟ್ ಕೊಡ್ತಾರೆ ಕಸ್ಟಮರ್ಸ್ಗಳು.
ಹೌದು. ಹಾಂ.
ಇವಾಗ ಖುಷಿ ಇದೆ, ಇವತ್ತು ಚೆನ್ನಾಗಿದೆ ಸಾಂಬಾರು ಅಂತ ಹೇಳ್ತಾರೆ, ನಮಗಿನ್ನೂ ಖುಷಿ ಆಗುತ್ತೆ.
<laughs> Okay.
ಹಾಂ sir.
Right.
ಹಾಂ, thank you sir, thank you sir.
Okay madam, thank you so much. So ಹೀಗೆ ಮುಂದುವರಿಲಿ ನಿಮ್ಮ ಅನ್ನ ಸೇವೆ.
Okay sir, thank you very much.
Okay, thank you thank you brother. ಏನು ನಿಮ್ಮ ಹೆಸರು?
ಕುಶಾಲ್.
ಕುಶಾಲ್. ಏನು ಓದ್ತಾ ಇದ್ದೀರಾ?
ಲೈಕ್ ಪ್ರೆಸೆಂಟಾಗಿ ಸ್ಟಡಿ ಮಾಡ್ತಾ ಇದ್ದೀನಿ, second P U.
Okay. So ಏನು ಅನಿಸುತ್ತೆ ನಿಮ್ಮ ತ ನಿಮ್ಮ ತಂದೆಯವ್ರು ಸ್ಟಾರ್ಟ್ ಮಾಡಿದ್ದಲ್ವ ಇದು?
ಹಾಂ, ಸ್ಟಾರ್ಟ್ ಮಾಡಿದ್ದು.
ಓಕೆ. ಏನು ಅನಿಸುತ್ತೆ ನಿಮ್ಮ ತಂದೆಯವರು ಈ ಮೆಸ್ ಬಗ್ಗೆ?
ಅವರು ತುಂಬ ಕಷ್ಟದಿಂದ ಬಂದಿದ್ದಾರೆ.
ಓಕೆ ಓಕೆ.
ಈ ಹೋಟ್ಲನ್ನ ಒಬ್ಬರು ಇನ್ನೊಂದು ಬ್ರ್ಯಾಂಚ್ ಇತ್ತು, ಅಲ್ಲಿಂದ ಇದನ್ನು ಅವ್ರು ತೊಗೊಂಡಿದ್ದು ಸ್ಟಾರ್ಟ್ ಮಾಡಿ.
ಹಾಂ ಹಾಂ ಹಾಂ. ಓಕೆ. ಅಪ್ಪ ಅಮ್ಮ ಇಷ್ಟು ಕಷ್ಟಪಟ್ಟು ಓದಿಸ್ತಾರೆ ನಿಮ್ಮನ್ನು.
ಹಾಂ,
ಸೊ ನೀವು ಮುಂದೆ ದೊಡ್ಡವರಾದ್ಮೇಲೆ ಏನು ಮಾಡ್ತೀರಾ?
ಅಂದರೆ ಇದನ್ನೇ ನೆಕ್ಸ್ಟು ಇದನ್ನೇ ದೊಡ್ಡದಾಗಿ ಮಾಡೋಣ ಅಂತ.
ಓಕೆ. ಬೇರೆ ಲೆವೆಲಲ್ಲಿ ತೊಗೊಂಡೋಗೋದು.
ಹಾಂ.
ಓಕೆ.
ನೀವು ಒಬ್ಬರೇನಾ ಮಗ?
ಇಲ್ಲ, ನನ್ನ ಸಿಸ್ಟರ್ ಇದ್ದಾರೆ.
ಸಿಸ್ಟರ್ ಇದ್ದಾರೆ. ಓಕೆ, ಅವ್ರೇನು ಓದ್ತಿದ್ದಾರೆ?
ಅವರು eight.
Eight. Okay, right. So ಅಪ್ಪ ಅಮ್ಮಂಗೆ ಸಪೋರ್ಟಿವ್ ಆಗಿ ಫ್ರೀ ಇದ್ದಾಗ ಬರ್ತೀರಾ ಇಲ್ಲಿಗೆ?
ಹಾಂ, ಹೌದು.
Right, very nice, thank you
ನಾವಿಲ್ಲೇ. okay.
sir. ನಮಸ್ಕಾರ ಸರ್.
ಹಾಂ ಸರ್ ಸರ್ ನಮಸ್ಕಾರ.
ಓಕೆ
ನನ್ನ ಹೆಸರು ರವೀಂದ್ರ ಅಂತ ಹೇಳಿ. ಸೊ ನಾನು ಇಲ್ಲಿ ಬೆಂಗಳೂರಿಗೆ ಬಂದಿದ್ದು ನೈಂಟಿ ನೈನಲ್ಲಿ.
ಓಕೆ
ನೈಂಟಿ ನೈನಲ್ಲಿಂದನೂ ಟೂ ತೌಸಂಡಿಂದ ಇಲ್ಲಿವರೆಗೂ ನಾವಿಲ್ಲಿ ಡೇ ಊಟಕ್ಕೆ ಬರ್ತೀವಿ.
ಟೂ ತೌಸಂಡಿಂದ ಇಲ್ಲಿ ತನಕ ಹೆಚ್ಚು ಕಮ್ಮಿ ಇಪ್ಪತ್ತೈದು ವರ್ಷ ಆಯಿತು.
ಇಲ್ಲಿ ತನಕ ಇಪ್ಪತ್ತೈದು ಇಪ್ಪತ್ತೈದು ವರ್ಷ ಆಯಿತು.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಓಕೆ, ಅದ್ರ ಜೊತೆಗೆ ನಾವು ಬ್ಯಾಚುಲರ್ ಆಗಿದ್ದಾಗ ಇಲ್ಲಿಂದ ನಾವು ಸಾಂಬಾರು ಅಂದರೆ ಬಸ್ಸಾರು ಬಸ್ಸಾಂಬಾರು Mudde ಅಂತಂದರೆ ಅದನ್ನು ತಗೊಂಡೋಗಿ ಮನೆಯಲ್ಲಿ ರೈಸ್ ಮಾಡ್ಕೊತಾ ಇದ್ವಿ.
ಓಕೆ ಹ್ಞೂ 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 ಓಕೆ.
ಆ್ಯಕ್ಚುಲಾಗಿ ನಾವು ಎಲ್ಲೇ ಊಟ ಮಾಡಿದ್ರು ಏನನ್ಸುತ್ತೋ ಏನೋ ಬೇರೆ ಥರ ಅನ್ಸುತ್ತೆ, ಏನೋ ಸೋಡಾ ಹಾಕೋದು ಮತ್ತೊಂದು ಹಾಕೋದು ಇನ್ನೊಂದೇ ಅನ್ಸುತ್ತೆ.
ಹಾಂ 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 ಕರೆಕ್ಟ್. ಹಾಂ, ಓಕೆ.
ಬಟ್ ಇಲ್ಲಿ ಊಟ ಮಾಡಿದ್ರೆ ನಮ್ಗೆ ಖಂಡಿತವಾಗ್ಲೂ ಮನೆ ಊಟ ಮಾಡ್ತಾಯಿದ್ದೀವಿ ನಮಗೇನು ಅಂತ.
ಹಾಂ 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 ಓಕೆ
ಬಟ್ ಅಷ್ಟೇ ಕ್ವಾಂಟಿಟಿ, ಅದೇ perfect quantity, perfect.
okay okay waste ಮಾಡಲ್ಲ ಯಾರು.
ಯಾ ಇಲ್ಲಿ ಬಂದರೆ ಯಾರೂ ಕೂಡ
ನಾನು ಅದೇ ತುಂಬ ನೋಡಿದೆ, ಬೇರೆ ಹೋಟ್ಲ್ಗಳಲ್ಲಿ ಸಿಕ್ಕಾಪಟ್ಟೆ ವೇಸ್ಟ್ ಮಾಡ್ತಾರೆ, ಇಲ್ಲಿ ವೇಸ್ಟ್ ಅನ್ನೋದೇ ಕಡಿಮೆ. ಇಲ್ಲಿ ಮಾಡೋದೇ ಇಲ್ಲ ಯಾರು, ಕರೆಕ್ಟಾಗಿ ಆಗಿರುತ್ತೆ, ಕರೆಕ್ಟ್ ಮುಗಿಸ್ಕೊಂಡು ಹೋಗ್ತಾರೆ.
ಕಡಿಮೆ ಮ ಆಮೇಲೆ ಅದು ಅಷ್ಟು ಈ ಮಂತ್ ನಮ್ಮ ಬಾಡಿಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು quantity ತಕ್ಕನಾಗ ಊಟ ಕೊಡ್ತಾರೆ.
Okay ಓಕೆ ಓಕೆ okay okay ಹಾಂ ಹಾಂ ಹಾಂ
ನನ್ನ customers ಸುಮಾರು ಕಡೆಯಿಂದ ಬರ್ತಾರೆ, ಧಾರವಾಡ, ಬೆಳಗಾಮು, ಆ ಕಡೆ ಈ ಕಡೆ ಎಲ್ಲ ಕಸ್ಟಮರ್ ಬರ್ತಾರೆ. ಯಾರು ಬಂದ್ರೂ ಕೂಡ ಮಧ್ಯಾಹ್ನದ ಊಟ ಅಂತ ನೋಡಿ, ಅಲ್ಲೆಲ್ಲ ಬೇಡ ಇಲ್ಲಿ ಬನ್ನಿ ಅಂತ ತಗೊಂಡು ಕರ್ಕೊಂಡು ಬರ್ತೀನಿ, ಖಂಡಿತ ಕರ್ಕೊಂಬರ್ತೀನಿ.
ಓಕೆ. ಹಾಂ ಓಕೆ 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 ಏನು ಸರ್ ತಮ್ಮ ಹೆಸರು, ತಾವೇನು ಬಿಸ್ನೆಸ್ ಮಾಡ್ತೀರಾ?
ನನ್ನ ಹೆಸರು ರವೀಂದ್ರ ಅಂತ ಹೇಳಿ.
ಓಕೆ
ನಮ್ಮದು ಸನ್ಶೈನ್ ಎಂಬ್ರಾಯ್ಡ್ರಿ ಮಿಷಿನ್ ಅಂತ ಹೇಳ್ಬಿಟ್ಟು ಮಿಷಿನ್ಸ್ನ ಸೇಲ್ ಮಾಡ್ತೀವಿ ನಾವು.
ಓಕೆ ಶಾಪ್ ಇದೆ. Okay, thank you so much.
ಹೌದು.
Thank you so much sir. ಹೀಗೆ ನಿರಂತರವಾಗಿ ಮುಂದುವರಿಲಿ ನಿಮ್ಮ ಅನ್ನ ಸೇವೆ.
Thank you sir, ನಮಸ್ತೆ. ಖಂಡಿತ.
Okay, thank you so much. Thank you. ಕೇಳಿದ್ರಲ್ಲ ಆದ್ಮೇಲೆ ಶ್ರೀ ವೆಂಕಟೇಶ್ವರ ಮೆಸ್ಸಲ್ಲಿ ಊಟ ಹೇಗಿದೆ ಅಂತ. ಸೊ ನೀವು ಕೂಡ ಖಂಡಿತ ಇಲ್ಲಿಗೆ ಬನ್ನಿ, ಊಟ ಮಾಡಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನೀವು ಕೂಡ ಈ ವೆಂಕಟೇಶ್ವರ ಮೆಸ್ಸಿಗೆ ಬರಬೇಕಂದ್ರೆ ಜಾಸ್ತಿ ಕಷ್ಟಪಡಬೇಕಾಗಿಲ್ಲ. ಮಾಗಡಿ ರಸ್ತೆಯಲ್ಲಿ ಅಗ್ರಹಾರ ದಾಸರಳ್ಳಿ ಅಂತ ಒಂದು ಸ್ಟಾಪ್ ಇದೆ. ಆ ಸ್ಟಾಪಲ್ಲಿ ಇಳ್ಕೊಂಡ್ರೆ ಒಂಬತ್ತನೇ ಬಿ ಕ್ರಾಸಿಗೆ ಬಂದರೆ ವೆಂಕಟೇಶ್ವರ ಮೆಸ್ ಅಂತಿದೆ. ಯಾರನ್ನ ಕೇಳಿದ್ರು ಹೇಳ್ತಾರೆ. ಸೊ ಅಲ್ಲಿಗೆ ಬನ್ನಿ, ಊಟ ಮಾಡಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.